ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ತುಂಗಭದ್ರಾ ರಕ್ಷಣೆ ನಮ್ಮೆಲ್ಲರ ಹೊಣೆ. ತುಂಗಭದ್ರಾ ರಕ್ಷಣೆ ನಮ್ಮೆಲ್ಲರ ಹೊಣೆ. ತುಂಗಭದ್ರಾ ರಕ್ಷಣೆ ನಮ್ಮೆಲ್ಲರ ಹೊಣೆ.
ಇದೀಗ ನಮ್ಮ ಹಿರೇಕಲ್ಮಠದ ಶ್ರೀಯವರು ಭಕ್ತ ಕನಕದಾಸ ಅವರಿಗೆ ಪುಷ್ಪ ಮಾಲೆಯನ್ನು ಅರ್ಪಿಸುವ ಮೂಲಕ ತುಂಗಭದ್ರಾ ಅಭಿಯಾನ, ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಅವರು ಚೂರೂರಿನಿಂದ ತುಂಗಭದ್ರಾ ನದಿಯಲ್ಲಿ ಯಾವುದೇ ರೀತಿಯಲ್ಲಿ ಕಸ ಕಡ್ಡಿಗಳನ್ನಾಗಲಿ ಪ್ಲಾಸ್ಟಿಕ್ ವಸ್ತುಗಳನ್ನಾಗಲಿ ಎಸೆಯದೆ ಸಂಪೂರ್ಣವಾಗಿ ನಿರ್ಮೂಲಗೊಳಿಸುವ ಉದ್ದೇಶಕ್ಕಾಗಿ ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ನಾಗರಿಕ ಬಂಧುಗಳು ಮತ್ತು ಶೃಂಗೇರಿಯಿಂದ ಪಾದಯಾತ್ರೆ.
ಹೊನ್ನಾಳಿ ಪಟ್ಟಣಕ್ಕೆ ಆಗಮಿಸಿದ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಪಾದಯಾತ್ರೆ. ಪಟ್ಟಣಗಳ ತ್ಯಾಜ್ಯ ಸೇರಿ ನದಿ ನೀರು ಕಲುಷಿತ. ತುಂಗಭದ್ರಾ ನದಿ ನೀರು ಕುಡಿಯುವುದಕ್ಕಷ್ಟೇ ಅಲ್ಲ, ಸ್ನಾನ ಮಾಡುವುದಕ್ಕೂ ಯೋಗ್ಯವಿಲ್ಲದಂತಾಗಿದೆ. ಅಷ್ಟರ ಮಟ್ಟಿಗೆ ನದಿ ಕಲುಷಿತಗೊಂಡು ಅನೇಕ ರೋಗಗಳಿಗೆ ದಾರಿ ಮಾಡಿಕೊಟ್ಟಿದೆ ಎಂದು ನಿರ್ಮಲಾ ತುಂಗಭದ್ರಾ ಅಭಿಯಾನದ ಪ್ರಮುಖರಾದ ಬಿಎಂ ಕುಮಾರಸ್ವಾಮಿರವರು ಹೇಳಿದರು. ನಿರ್ಮಲಾ ತುಂಗಭದ್ರಾ ಅಭಿಯಾನದ ಅಂಗವಾಗಿ ಹಮ್ಮಿಕೊಂಡಿದ್ದ ಪಾದಯಾತ್ರೆಯು ಹೊನ್ನಾಳಿ ನಗರಕ್ಕೆ ಮಂಗಳವಾರ ಆಗಮಿಸಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಕೈಗಾರಿಕೆಗಳು, ಕಾರ್ಖಾನೆಗಳ ತ್ಯಾಜ್ಯವನ್ನು ನದಿಗೆ ಬಿಡುತ್ತಿರುವ ಪರಿಣಾಮ ಶೇಕಡ ಅರವತ್ತರಷ್ಟು ಕಾಯಿಲೆಗಳು ಬರುತ್ತಿವೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಇದಕ್ಕೆ ನಾವು ಕಾರಣ ನಮ್ಮ ಮನೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ಳುವುದರ ಜೊತೆಗೆ ನದಿಗೆ ಯಾವುದೇ ತ್ಯಾಜ್ಯ ಬಿಸಾಡಬಾರದೆಂದು ಮನವಿ ಮಾಡಿದರು. ಆರುನೂರು ಕಿಲೋಮೀಟರ್ ಸಾಗಿ ಆಂಧ್ರಪ್ರದೇಶದ ಕೃಷ್ಣಾ ನದಿಗೆ ಸೇರುವ ತುಂಗಭದ್ರಾ ಹದಿಮೂರು ಉಪನದಿಗಳ ಪೈಕಿ ದೊಡ್ಡದು. ಈ ನದಿ ನೀರನ್ನು ನಮ್ಮ ಹಿರಿಯರು ಫಿಲ್ಟರ್ ಮಾಡದೆ ಕುಡಿಯುತ್ತಿದ್ದರು. ಆದರೀಗ ಪ್ರತಿ ಮನೆಯಲ್ಲೂ ಫಿಲ್ಟರ್ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆಂದು ಹೇಳಿದರು. ನಾಗರಿಕತೆಗಳು ಹುಟ್ಟಿರುವುದೇ ನದಿ ಪಾತ್ರಗಳಲ್ಲಿ. ದುರದೃಷ್ಟವತ್ತ ನಾಗರಿಕತೆ ಬೆಳೆದಂತಾಗಲೆಲ್ಲ ನಮ್ಮ ಪವಿತ್ರ ನದಿಯು ಕಲುಷಿತವಾಗುತ್ತಿದೆ. ಪ್ರಾಕೃತಿಕವಾಗಿ ಸಿಗುವ ಗಾಳಿ, ಬೆಳಕು ಹಾಗೂ ನೀರು ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕಾದದ್ದು ನಮ್ಮ ಕರ್ತವ್ಯ ಎಂದು ಒಡೆಯರ್ ಶ್ರೀ ಚನ್ನಮಲ್ಲಿಕಾರ್ಜುನ ಮಹಾಶಿವಾಚಾರ್ಯರು ಹೇಳಿದರು. ವೈದ್ಯ ಮಾಧವನ್, ವಿವೇಕ್ ತ್ಯಾಗಿ, ಭೀಮರಾವ್, ಕಮಲಾ ನೆಹರು ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ನಾಗಭೂಷಣ್, ಬಾಲಕೃಷ್ಣ ನಾಯ್ಡು, ಉಪನ್ಯಾಸಕ ವರದರಾಜು, ರಾಂಪುರ ಪ್ರವೀಣ್, ಮಾಜಿ ಸೈನಿಕ ಎಂ ವಾಸಪ್ಪ, ನೆಲವನ್ನಿ ದೇವರಾಜ್, ಎಬಿ ಹನುಮಂತಪ್ಪ, ಪ್ರೇಮ್ಕುಮಾರ್ ಬಂಡಿಗಡಿ, ಅರುಣ್ ಕುಮಾರ್, ಕನ್ನಡ ಪರ ಸಂಘಟನೆಗಳು, ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು, ಹಲವು ರೈತ ಸಂಘಟನೆಗಳ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ಪುರಸಭೆ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದರು.
ಹಲೋ ಹಲೋ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಿರ್ಮಲಾ ತುಂಗಭದ್ರಾ ಅಭಿಯಾನ ಯಾತ್ರೆಗೆ, ನಿರ್ಮಲಾ ತುಂಗಭದ್ರಾ ಅಭಿಯಾನ ಪಾದಯಾತ್ರೆಗೆ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ಜೈ.
ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಹಾಗೂ ಪರ್ಯಾವರಣ ಟ್ರಸ್ಟ್ ಶಿವಮೊಗ್ಗ, ಈ ಎರಡು ಸಂಘ ಸಂಸ್ಥೆಗಳು ಸೇರ್ಕೊಂಡು ಅದ್ರ ಜೊತೆಗೆ ನಮ್ಮ ಹೊನ್ನಾಳಿ ಮತ್ತು ಏನು ಶಿವಮೊಗ್ಗ ಜಿಲ್ಲೆ ಮತ್ತು.
ಜನಗಳೇ, ನಮ್ಮ ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಇಂತಹ ಅಭೂತಪೂರ್ವವಾದಂತಹ ಸ್ವಾಗತವನ್ನ ನೀವು ಕೊಡ್ತಾ ಇರೋದು ನೋಡಿ ನನ್ನ ಹೃದಯ ತುಂಬಿ ಬಂದಿದೆ. ಅದರ ಜೊತೆಗೆ ಇದರ ಸಂಘಟನದ ಸಮಯದಲ್ಲಿ ಒಂದೆರಡು ತಿಂಗಳ ಕೆಳಗಡೆನೆ ನಮ್ಮ ತಂಡದವರೆಲ್ಲ ಹಿರೇಕಲ್ ಮಠದ ಪೂಜ್ಯರನ್ನ ಭೇಟಿ ಮಾಡಿ ಈ ರೀತಿ ಕಾರ್ಯಕ್ರಮನ ಹಾಕೊಂಡಿದ್ದೀವಿ, ನಿಮ್ಮ ಆಶೀರ್ವಾದ ಸಹಕಾರ ನಮಗೆ ಬೇಕು ಅಂತ ಹೇಳಿದಾಗ ಅವರು ಸಂಪೂರ್ಣ ಮನಸ್ಸಿನಿಂದ ಒಂದೇ ಮಾತಿನಲ್ಲಿ ಈ ಕಾರ್ಯಕ್ರಮ ಅತ್ಯುತ್ತಮವಾದದ್ದು, ನಮ್ಮ ಮಠದ ವತಿಯಿಂದ ನಮ್ಮ ಹೊನ್ನಾಳಿಯ ಜನಗಳ ವತಿಯಿಂದ ನಿಮಗೆ ಸಂಪೂರ್ಣ ಸಹಕಾರ ಸಿಗತ್ತೆ ಅಂತ ಹೇಳಿ ನಮ್ಮ ಬೆನ್ನು ತಟ್ಟಿ ನಮಗೆ ಧೈರ್ಯ ತುಂಬಿದ್ರು. ಆ ಕಾರಣದಿಂದ ಇವತ್ತು ಆರನೇ ತಾರೀಕು ಶೃಂಗೇರಿನಲ್ಲಿ ಪ್ರಾರಂಭವಾದಂತ ಈ ಪಾದಯಾತ್ರೆ ಇವತ್ತು ಯಶಸ್ವಿಯಾಗಿ ಹೊನ್ನಾಳಿಯನ್ನ ತಲುಪಿದೆ. ಹೊನ್ನಾಳಿಯ ಜನಗಳಿಗೆ ತುಂಗಭದ್ರಾ ನದಿಯ ಬಗ್ಗೆ ಹೇಳಬೇಕಾಗಿಲ್ಲ, ಆದ್ರೆ ಅದು ನಮ್ಮೆಲ್ಲರನ್ನೂ ಪಾಲಿಸಿ ಪೋಷಿಸ್ತಾ ಇರ್ತಕ್ಕಂಥ ತಾಯಿ ತುಂಗಭದ್ರೆ ಅಂದ್ರೆ. ಆದ್ರೆ ಇತ್ತೀಚಿನ ಕೆಲವು ವರ್ಷಗಳಿಂದ ನಮ್ಮ ಅಜ್ಞಾನದಿಂದಾಗಿ ತುಂಗಭದ್ರಾ ನದಿಗೆ ನಾವು ಅನೇಕ ಬಗೆಯಲ್ಲಿ ಮಾಲಿನ್ಯವನ್ನ ತುಂಬುತ್ತಾ ಇದ್ದೀವಿ, ಹೊಲಸನ್ನ ತುಂಬುತ್ತಾ ಇದ್ದೀವಿ. ಆದ್ರಿಂದ ನಮಗೆ ಅನೇಕ ಬಗೆಯ ರೋಗಗಳು, ಕಾಯಿಲೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹರಡ್ತಾ ಇರೋದು ನಿಮ್ಮೆಲ್ಲರಿಗೂ ಕೂಡ ಅನುಭವಕ್ಕೆ ಬಂದಿದೆ. ಈ ತಪ್ಪನ್ನ ತಿಳಿದುಕೊಂಡು ನಾವೆಲ್ಲರೂ ಕೂಡ ತುಂಗಭದ್ರಾ ನದಿಯನ್ನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಕಡೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ, ಒಂದು ಜನಜಾಗರಣೆ ಜಲಜಾಗರಣೆ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ದೀರ್ಘವಾದ ಸುಮಾರು ನಾನೂರು ಕಿಲೋಮೀಟರ್ ಉದ್ದದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಅತ್ಯಂತ ಯಶಸ್ವಿಯಾಗಿದೆ. ಪೂಜ್ಯರು ನಮಗೆ ಎಲ್ಲ ರೀತಿಯ ಸಹಾಯ, ಸಹಕಾರ, ಆಶೀರ್ವಾದ ಎಲ್ಲವನ್ನು ಮಾಡಿರೋದ್ರಿಂದ ಇದು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ ಅಂತಕ್ಕಂಥ ದೃಢವಾದ ನಂಬಿಕೆ ನಮಗೆ ಇದೆ. ನಾವೆಲ್ಲರೂ ಒಟ್ಟಾಗಿ ಸೇರಿ ತುಂಗಭದ್ರೆಯನ್ನು ಸ್ವಚ್ಛಗೊಳಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.